ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕರ್ಕಾಟಕದಲ್ಲಿ ತ್ರಿಗ್ರಹ ಯೋಗ ಅಥವಾ ಭಾಸ್ಕರ ಲಕ್ಷ್ಮೀನಾರಾಯಣ ಯೋಗ ಎಂಬಂತಹ ಒಂದು ವಿಚಾರದ ವಿಶ್ಲೇಷಣೆಯನ್ನು ಮಾಡೋಣ. ಇದೇ ಜುಲೈ ಹದಿನಾರರಿಂದ ಹತ್ತೊಂಬತ್ತರ ಅವಧಿಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಮೂರು ಗ್ರಹಗಳು ಸಂಗಮವಾಗುವಂಥ ಒಂದು ವಿಶೇಷವಾದ ಘಟನೆ ಅಪರೂಪಕ್ಕೆ ಜರುಗುತ್ತದೆ. ಇದು ಈ ವರ್ಷದಲ್ಲಿ ಒಮ್ಮೆ ಮಾತ್ರ ಬರುವಂಥ ಅವಕಾಶ. ಈ ವರ್ಷದ ಈ ಅಪರೂಪವಾದ ಘಟನೆ ಈ ಬಾರಿ ಕರ್ಕಾಟಕ ರಾಶಿಯಲ್ಲಿ ರವಿ, ಬುಧ ಮತ್ತು ಶುಕ್ರರ ಸಂಗಮ ಆಗುವಂಥದ್ದು. ಇದನ್ನು ವಿಶೇಷವಾಗಿ ಭಾಸ್ಕರ ಲಕ್ಷ್ಮೀನಾರಾಯಣ ಯೋಗ ಅಂತ. ಭಾಸ್ಕರ ಅಂದರೆ ಸೂರ್ಯನಿಗೆ ಸಂಕೇತವಾಗಿರುವಂಥದ್ದು. ಇದು ಬುಧ ಶುಕ್ರರನ್ನು ಲಕ್ಷ್ಮೀನಾರಾಯಣ ಸಂಕೇತವಾಗಿ ಮಾಡ್ತಾರೆ. ಬುಧನನ್ನು ವಿಷ್ಣು ಅಥವಾ ನಾರಾಯಣನಿಗೆ ಸಂಕೇತವಾಗಿ, ಶುಕ್ರ ಗ್ರಹವನ್ನು ಲಕ್ಷ್ಮಿಗೆ, ತಾಯಿ ಮಹಾಲಕ್ಷ್ಮಿಗೆ ಸಂಕೇತವಾಗಿಯೂ ಸಂಜ್ಞೆ ಮಾಡುವಂಥ ಒಂದು ವಿಶೇಷವಾದ ಪದ್ಧತಿ ಇರುತ್ತೆ. ಹಾಗಾಗಿ ಈ ಭಾಸ್ಕರ ಲಕ್ಷ್ಮೀನಾರಾಯಣ ಯೋಗವು ಈ ಬಾರಿ ಕರ್ಕಾಟಕ ರಾಶಿಯಲ್ಲಿ ಜುಲೈ ಹದಿನಾರರಿಂದ ಹತ್ತೊಂಬತ್ತರ ಅವಧಿಯಲ್ಲಿ ನಾಲ್ಕು ದಿನಗಳ ಕಾಲ, ಅಂದರೆ ಮಂಗಳವಾರದಿಂದ ಶುಕ್ರವಾರ ಆಷಾಢ ಮಾಸದಲ್ಲಿ ಬರುವಂತಹ ಒಂದು ಅಪೂರ್ವವಾದ ಅವಕಾಶ. ಇದು ಮತ್ತೆ ಮತ್ತೆ ಬರುವಂಥ ಅವಕಾಶ ಅಲ್ಲ. ಇಂಥ ಒಂದು ಈ ಗ್ರಹಗಳ ಒಂದು ಯೋಗ ನಿರ್ಮಾಣ ಆದಾಗ ಅಥವಾ ಗ್ರಹಗಳ ಒಂದು ಸಂಗಮ ಆದಾಗ ಅಲ್ಲಿ ಬಹಳಷ್ಟು ಉತ್ತಮ ಪ್ರಯೋಜನಗಳು ಕೆಲವೊಂದು ರಾಶಿಗೆ ಆಗಲಿವೆ. ಎಲ್ಲ ರಾಶಿಗಂತಲ್ಲ, ಕೆಲವೊಂದು ರಾಶಿಗೆ ಅತ್ಯಂತ ಉತ್ತಮ ಫಲವು, ಕೆಲವೊಂದು ರಾಶಿಗೆ ಸ್ವಲ್ಪ ಉತ್ತಮ ಫಲವು, ಕೆಲವೊಂದು ರಾಶಿಗೆ ಸಾಮಾನ್ಯ ಫಲವು ಅಷ್ಟೇ ಅಂತ ಕಂಡುಬರುತ್ತೆ. ಹಾಗಾಗಿ ಆ ಒಂದು ವಿಚಾರವಾಗಿ ಈ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದೇವೆ. ಈ ಭಾಸ್ಕರ ಅಥವಾ ರವಿ ಸೂರ್ಯನು ನಮ್ಮ ಜಗತ್ತಿಗೆ ಆತ್ಮಸ್ವರೂಪನು ಅಥವಾ ಪಿತೃಸ್ವರೂಪನಾಗಿರ್ತಾನೆ. ಆತನಿಂದಾಗಿ ಆ ಎಲ್ಲ ಗ್ರಹಗಳ ಒಂದು ನಿಯಂತ್ರಣ ರವಿಯ ಅಧೀನದಲ್ಲಿ ಬರುತ್ತೆ. ಗ್ರಹಗಳ ಅಧಿಪತಿ, ಗ್ರಹಗಳ ರಾಜ ಅಥವಾ ಆತನು ಲೋಕಚಕ್ಷು ಗ್ರಹೇಶ್ವರ ಅಂತ ಹೇಳ್ತಾರೆ. ಹಾಗಾಗಿ ಆತನು ಗ್ರಹಗಳಿಗೆ ಒಂದು ಈಶ್ವರ ಸ್ವಾಮಿ ಸ್ಥಾನದಲ್ಲಿರುವಂಥ ಸೂರ್ಯನು ಅಲ್ಲಿ ಕಟಕದಲ್ಲಿ ಇರುವಂತಹ ಕಾಲದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು ಸೃಷ್ಟಿಯಲ್ಲಿ ಆಗ್ತಾ ಇರುವಂಥದ್ದು. ಜೊತೆಗೆ ಆ ಸೃಷ್ಟಿಯಲ್ಲಿ ಹಲವಾರು ಜೀವಿಗಳ ಒಂದು ಉಗಮಕ್ಕೆ ಸಹ ಈ ಒಂದು ಕಾಲ ಬಹಳ ಪ್ರಶಸ್ತವಾಗಿರುತ್ತೆ. ಅಲ್ಲಿ ರವಿ ಇರುವಂಥದ್ದು ಪುನರ್ವಸು ನಕ್ಷತ್ರದಲ್ಲಿ, ಅಂದರೆ ದೀರ್ಘವಾಗಿ ಅತ್ಯುತ್ತಮವಾದ ಮಳೆ ಆಗುವಂಥ ಕಾಲ ಅದು. ಹಾಗಾಗಿ ರವಿಯ ಒಂದು ಪಾವಿತ್ರ್ಯವಾದ ಸ್ಥಾನ. ಆತನು ಸಮಸ್ತ ಮನುಷ್ಯ ಜೀವಿಗಳಷ್ಟೇ, ಎಷ್ಟೋ ಜೀವಿಗಳಿಗೆ ಈ ಮಳೆಯಿಂದ ಆಗುವಂತಹ ಹಲವಾರು ಜೀವಜಂತುಗಳಿಗೆ ಅಲ್ಲಿ ಪ್ರಯೋಜನಗಳಾಗ್ತವೆ. ಹಲವಾರು ಜೀವಜಂತುಗಳ ಅಲ್ಲಿ ಸಂತಾನ ಉತ್ಪಾದನೆ, ಉದಾಹರಣೆಗೆ ಹಲವಾರು ಜಲಚರಗಳು ಅಂತ ನಾವು ಮೀನು ಹೇಳ್ತೇವೆ. ಅದಕ್ಕಾಗಿ ವಿಶೇಷವಾಗಿ ಈ ಕಾಲದಲ್ಲಿ ಅಲ್ಲಿ ಮೀನುಗಾರಿಕೆಯನ್ನು ನಿಷೇಧ ಮಾಡಿರ್ತಾರೆ. ಮೀನುಗಾರಿಕೆ ನಿಷೇಧ ಯಾಕಂದರೆ ಅಲ್ಲಿ ಜಲಚರಗಳು ಈಗ ಸಂತಾನ ಉತ್ಪಾದನೆ ಮಾಡುವಂಥ ಕಾಲ ಸಹ, ಅಭಿವೃದ್ಧಿ ಆಗುವಂಥ ಕಾಲ ಸಹ. ಜೊತೆಗೆ ಪುನರ್ವಸು ಮಳೆಯಿಂದಾಗಿ ಹಲವಾರು ಸಸ್ಯ ಸಂಕುಲಗಳು ಈಗ ಅಭಿವೃದ್ಧಿ ಆಗ್ತವೆ, ಬೆಳೆಗಳು ಈಗ ಅಭಿವೃದ್ಧಿ ಆಗ್ತವೆ. ಏಕದಳ, ದ್ವಿದಳ ಅಥವಾ ಯಾವುದೇ ರೀತಿಯ ಧಾನ್ಯಗಳು ಅಥವಾ ಈ ಆಹಾರ ಧಾನ್ಯಗಳು ಸಹ ಈಗ ಅಭಿವೃದ್ಧಿ ಹೊಂದುವಂಥ ನಕ್ಷತ್ರ ಇದು.
ಹಾಗಾಗಿ ರವಿಯು ಅಲ್ಲಿ ಪ್ರವರ್ಧಮಾನವಾದಂಥ ನಕ್ಷತ್ರದಲ್ಲಿ ಇರ್ತಾನೆ. ಅದೇ ರೀತಿ ಬುಧನು ಅಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಇರ್ತಾನೆ. ಅದು ಬುಧನು ತನ್ನ ಸ್ವಂತ ದಶಾ ನಕ್ಷತ್ರ, ಅಂದರೆ ಆಶ್ಲೇಷ ನಕ್ಷತ್ರದ ಬುಧನ ಒಂದು ದಶಾ ನಕ್ಷತ್ರ. ಹಾಗಾಗಿ ಬುಧನು ಅಲ್ಲಿ ಆ ತನ್ನ ಸ್ವಂತ ದಶಾ ನಕ್ಷತ್ರ ಇರ್ತಾನೆ. ಅದೇ ರೀತಿ ಶುಕ್ರನು ಸಹ ಅಲ್ಲಿ ಕಟಕದಲ್ಲಿ ಇರುವಂತಹ ಕಾಲ, ಪುಷ್ಯದಲ್ಲಿ ಇರುವಂತಹ ಶುಕ್ರನು ಅನೇಕ ರೀತಿಯ ಶುಭ ಫಲಗಳಿಗೆ ಕಾರಕನಾಗಿದ್ದಾನೆ. ಹಾಗಾಗಿ ಬುಧನು ಬುದ್ಧಿಕಾರಕನು, ವ್ಯಾಪಾರ ವಾಣಿಜ್ಯ ಹಾಗೂ ಕೃಷಿ ಮತ್ತು ಹಸಿರು ಸಂಪತ್ತುಗಳಿಗೆ ಬುಧನು ಕಾರಕನಾಗಿದ್ದರೆ, ಶುಕ್ರನು ನಮಗೆ ಗೊತ್ತಿರುವಂತೆ ನಮ್ಮ ಹಣಕಾಸು, ಧನಲಾಭ, ಜೊತೆಗೆ ಅನೇಕ ರೀತಿಯ ಭೋಗ ಸಾಮಗ್ರಿ, ಜೊತೆಗೆ ದಾಂಪತ್ಯ ಜೀವನ ಮುಂತಾದವುಗಳಿಗೆ ಶುಕ್ರನು ನಮಗೆ ಪ್ರೇರಕನಾಗಿದ್ದಾನೆ. ಹಾಗಾಗಿ ಆತ್ಮರೂಪ, ಬುದ್ಧಿರೂಪ ಮತ್ತು ಧನರೂಪದ ಒಂದು ಮೂರು ಗ್ರಹಗಳು ಅಲ್ಲಿ ಏಕತ್ರವಾಗಿ ಸಂಗಮಿಸುವಂತಹ ಕಾಲ ಕೇವಲ ನಾಲ್ಕು ದಿನಗಳು ಇರುವಂಥದ್ದು. ಆ ಬಳಿಕ ಹತ್ತೊಂಬತ್ತರ ಬಳಿಕಲ್ಲಿ ಬುಧನ ಸಂಚಾರ ಮುಂದಿನ ರಾಶಿಗೆ ಹೋಗಲಿದೆ. ಬುಧನು ಆಮೇಲೆ ಸಿಂಹರಾಶಿಗೆ ಹೋಗಲಿದ್ದಾನೆ. ಹತ್ತೊಂಬತ್ತರ ಒಂದು ರಾತ್ರಿ ಕಾಲದಲ್ಲಿ ಅಲ್ಲಿ ಬುಧನ ಒಂದು ಪರಿವರ್ತನೆ ಆಗಿದೆ. ಹಾಗಾಗಿ ಇರುವಂಥ ಈ ನಾಲ್ಕು ದಿನಗಳ ಅವಕಾಶ ಅಲ್ಲಿ ಕಟಕ ರಾಶಿಯಲ್ಲಿ ಬಂದಿದೆ. ಇದರಿಂದಾಗಿ ಸಾರ್ವತ್ರಿಕವಾಗಿ ಹಲವಾರು ಬದಲಾವಣೆಗಳು ಆಗುತ್ತವೆ. ಜೊತೆಗೆ ವಾತಾವರಣದಲ್ಲಿ ಸ್ವಲ್ಪ ಮಳೆ ಬೆಳೆಗಳು ಚೆನ್ನಾಗಾಗುವಂಥದ್ದು, ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ಜೊತೆಗೆ ಹಲವಾರು ಒಂದು ದೇಶಗಳಲ್ಲಿ ವಿದೇಶಗಳಲ್ಲಿ ಸ್ತ್ರೀ ಮೂಲಕವಾದ ಹಲವಾರು ಜಾಗೃತಿಯ ಸನ್ನಿವೇಶಗಳು ಅಥವಾ ಸ್ತ್ರೀ ಮೂಲಕ ಆದಂಥ ಪರಿವರ್ತನೆಯು ಜಗತ್ತಿನಾದ್ಯಂತ ಕೆಲವೊಂದು ವಿಚಾರಗಳಿಗೆ, ಚರ್ಚೆಗಳಿಗೆ ಅಥವಾ ಇನ್ನಿತರ ಬದಲಾವಣೆಗಳಿಗೆ ನಾಂದಿ ಆಗುವಂಥದ್ದು. ಅದೇ ರೀತಿ ಅನೇಕ ರೀತಿಯ ಈ ವ್ಯಾಪಾರ, ವೃತ್ತಿ, ಉದ್ಯೋಗಗಳು ಎಲ್ಲ ಸ್ವಲ್ಪ ಅಭಿವೃದ್ಧಿ ಆಗುವಂಥದ್ದು, ಹಣಕಾಸಿನ ಒಂದು ಆರ್ಥಿಕ ಪರಿಸ್ಥಿತಿಗಳು ಸುಧಾರಣೆ ಆಗುವಂಥದ್ದು. ನಾಲ್ಕು ದಿನ ಅವಧಿ ಬಹಳ ಕಡಿಮೆ ಇದೆ, ಆದರೆ ಆ ಅವಧಿ ನಾಲ್ಕು ದಿನಗಳ ಅವಧಿಯಲ್ಲಿ ಹಲವಾರು ಮಹತ್ವದ ಬದಲಾವಣೆಗಳು ಅಥವಾ ಕೆಲವು ನಿಯಮಗಳು, ಕಾನೂನುಗಳು ಬರ್ಬೋದು, ಅಥವಾ ಕೆಲವೊಂದು ಬೆಳವಣಿಗೆಗಳಿಂದ ಅಲ್ಲಿ ಆಗುವಂಥ ಜನರಿಂದ ಅಥವಾ ಸಾಮಾಜಿಕ ಪರಿವರ್ತನೆ ಆಗಲಿಕ್ಕೆ ನಾಲ್ಕು ದಿನ ಅಲ್ಲ, ನಾಲ್ಕು ಗಂಟೆಗಳು ಸಾಕಾಗುತ್ತೆ. ಹಾಗಾಗಿ ಈಗಿನ ಒಂದು ಆಧುನಿಕದಲ್ಲಿ ಈ ನಾಲ್ಕು ದಿನದ ಅವಧಿ ಕಡಿಮೆ ಅಂತ ಅನಿಸಿದರೂ ಅನೇಕ ರೀತಿಯ ಪರಿವರ್ತನೆಗೆ ಶೀಲವಾಗುವಂಥ ಅವಶ್ಯಕತೆಗಳು. ಹಾಗಾಗಿ ಇದನ್ನೆಲ್ಲ ನಾವು ಗಮನದಲ್ಲಿಟ್ಟುಕೊಂಡು ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬರುತ್ತೆ, ಯಾವ ಯಾವ ರಾಶಿಗೆ ಯಾವ ಉತ್ತಮ ಫಲಗಳು ಬರುತ್ತವೆ ಅಂತ ಗಮನಿಸೋಣ. ಮೊದಲಿಂದ ಆರಂಭಿಸಿ ಮೇಷರಾಶಿ. ಮೇಷರಾಶಿಗೆ ತ್ರಿಗ್ರಹ ಯೋಗದಿಂದ ಖಂಡಿತ ಲಾಭ ನಿಮಗೆ ಇದೆ. ಅಲ್ಲಿ ನಿಮಗೆ ರವಿಯು ಅಷ್ಟು ಅನುಕೂಲಕರಕ ಇಲ್ಲದೇ ಇದ್ದರೂ ಬುಧ ಶುಕ್ರರು ನಿಮಗೆ ಬಹಳ ಅನುಕೂಲಕರವಾಗಿದ್ದಾರೆ. ಬುಧನು ನಿಮಗೆ ಅಲ್ಲಿ ಚತುರ್ಥ ಸ್ಥಾನನಾಗಿ ಆತನ ವಿಶೇಷವಾದ ಶುಭವನ್ನು ಲಾಭವನ್ನು ಕೊಡುವ ಕಾರಣ ಈ ತ್ರಿಗ್ರಹ ಯೋಗದಿಂದ ಭಾಸ್ಕರ ಲಕ್ಷ್ಮೀನಾರಾಯಣ ಯೋಗದಿಂದ ನಿಮಗೆ ಅಲ್ಲಿ ಲಕ್ಷ್ಮೀನಾರಾಯಣರ ಯೋಗ ನಿಮಗೆ ನಿಮ್ಗೆ ಖಂಡಿತ ಬರಲಿದೆ. ಭಾಸ್ಕರನ ಅಷ್ಟೊಂದು ಕೃಪೆ ನಿಮಗೆ ಈ ಕಾಲದಲ್ಲಿ ಇಲ್ಲ. ಆತನು ಚತುರ್ಥ ನಿಮ್ಮ ರಾಶಿಯಿಂದ ನಾಲ್ಕನೇ ಸ್ಥಾನಕ್ಕೆ ಇರುತ್ತೆ. ಕಟಕ ರಾಶಿ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಆಗಿರೋ ಕಾರಣ ಅಲ್ಲಿ ಚತುರ್ಥದಲ್ಲಿ ಆ ಬುಧ ಶುಕ್ರರು ನಿಮಗೆ ಲಾಭವನ್ನು ಸುಖವನ್ನು ಕೊಡುವಂಥದ್ದು, ಸಾಂಸಾರಿಕವಾದ ಉನ್ನತಿಯನ್ನು ಕೊಡುವಂಥದ್ದು, ಗಂಡ ಹೆಂಡತಿಯರ ಬಾಂಧವ್ಯಕ್ಕೆ ವೃದ್ಧಿಯಾಗುತ್ತೆ ಅಥವಾ ತಂದೆ ಮಕ್ಕಳ ಬಾಂಧವ್ಯ ವೃದ್ಧಿಯಾಗುತ್ತೆ. ಈ ನಾಲ್ಕು ದಿನಗಳಲ್ಲಿ ನಿಮಗೆ ಆಕಸ್ಮಿಕ ಲಾಭಗಳಾಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಲಿದೆ. ಇನ್ನು ಯಾರಾದರೂ ಈ ಮದುವೆಗೆ ಅಥವಾ ವಿವಾಹಕ್ಕೆ ಪ್ರಯತ್ನ ಪಡುವಂಥವರಿದ್ದರೆ ಅವರಿಗೆ ವಿವಾಹಕ್ಕೆ ಯಾವುದಾದ್ರು ಆಕಸ್ಮಿಕವಾಗಿ ಯಾವುದೋ ಒಂದು ಸಂಬಂಧಗಳು ಫಿಕ್ಸ್ ಆಗುವಂಥದ್ದು ಅಥವಾ ಗೊತ್ತಾಗ್ಬೋದು, ಅಥವಾ ಯಾರೋ ನಿಮಗೆ ಇಂತಹ ಒಂದು ಜಾಗದಲ್ಲಿ ಗಂಡಿದೆ ಹೆಣ್ಣಿದೆ ಎಂಬ ರೆಫರೆನ್ಸನ್ನು ಕೊಡುವಂಥ ಒಂದು ಸುದ್ದಿಗಳು ಬರುವಂಥದ್ದು. ಇನ್ನು ಯಾರೋ ಈ ಪ್ರೇಮಿಗಳಿದ್ದರೆ ಲವ್ ಎಫ್ ಆರ್ ಅಂತ ಹೇಳ್ತಾರೆ, ಅಂಥ ಲವ್ ಎಫ್ ಆರ್ಗಳಂಥ ಪ್ರೇಮಿಗಳಿಗೆ ಸಹ ಅವರ ಪ್ರೇಮದಲ್ಲಿ ಸಾಫಲ್ಯತೆ ಮೂಡುವಂಥದ್ದು. ಇನ್ನು ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ ಪ್ರಮೋಷನ್ ಸಿಗುವಂಥ ಅವಕಾಶ, ದೀರ್ಘಕಾಲದಿಂದ ಪೆಂಡಿಂಗ್ ಯಾವುದೇ ನಿಮಗೆ ಬಿಲ್ಲುಗಳು ಹಣಗಳು ಸಿಗಬೇಕಂತ ಅಂಥ ಹಣ ಎಲ್ಲ ಬಂದು ಕೈ ಸೇರುವಂಥದ್ದು. ನಿಮ್ಮದೇ ಹಣ ಈಗ ನೀವು ಯಾರಿಗಾದರೂ ಸಾಲವಾಗಿ ಕೊಟ್ಟಿದ್ದರೆ ಆ ಸಾಲದ ಹಣ ಈಗ ಮರಳಿ ಬರುವಂಥದ್ದು. ಇನ್ನು ವಸ್ತ್ರಾಭರಣ ಅಥವಾ ಇನ್ನಿತರ ಶೃಂಗಾರ ಸಾಮಗ್ರಿ, ಭೋಗ ಸಾಮಗ್ರಿ, ಲಕ್ಸುರಿ ಐಟಮ್ ಅಂತ ಹೇಳಿ ಅಂಥವನ್ನೆಲ್ಲ ಕೊಳ್ಳುವಂಥದ್ದು. ಇನ್ನು ಕೆಲವರಿಗೆ ವಾಹನ, ಯಂತ್ರ, ಉಪಕರಣ ಕೊಳ್ಳುವಂಥ ಅವಕಾಶ ಬರ್ಬೋದಾಗಿದೆ. ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ. ಹಲವಾರು ಕಾಲದಿಂದ ಭೇಟಿಯಾಗದೇ ಇದ್ದಂಥ ಮಿತ್ರರನ್ನು, ಬಂಧುಗಳನ್ನು ಭೇಟಿಯಾಗಿ ಅವರ ಮೂಲಕ ನಿಮಗೆ ಉತ್ತಮವಾದ ಕಾಲ ಕಳೆಯುವಂಥ ಅವಕಾಶ. ಶತ್ರುಗಳು ಸಹ ಈಗ ನಿಮಗೆ ಮಿತ್ರರಾಗುವಂಥ ಅವಕಾಶ, ಅಥವಾ ಹಿಂದೆ ನಿಮ್ಮಿಂದ ದೂರ ಆದವರು ಈಗ ನಿಮಗೆ ಈ ಕಾಲದಲ್ಲಿ ನಿಮಗೆ ಹತ್ತಿರ ಆಗುವಂಥ ಅವಕಾಶ. ಈ ರೀತಿ ಅನೇಕ ರೀತಿಯ ಪವಾಡ ಸದೃಶವಾದ ಬದಲಾವಣೆಗಳು ಮೇಷರಾಶಿಯವರಿಗೆ ಈ ನಾಲ್ಕು ದಿನದ ಅವಧಿಯಲ್ಲಿ ಅನುಭವಕ್ಕೆ ಬರಲಿದೆ. ಬುಧ ಶುಕ್ರರು ಅತ್ಯಂತ ಶುಭಫಲವನ್ನು ಕೊಡಲಿದ್ದಾರೆ. ಈ ವಿಶೇಷವಾಗಿ ಸ್ತ್ರೀಯರಿಗೆ ಪುರುಷರ ಮೂಲಕ, ಪುರುಷರಿಗೆ ಸ್ತ್ರೀಯರ ಮೂಲಕ ಅನೇಕ ಅನೇಕ ಲಾಭ ಆದಾಯಗಳು ಅಥವಾ ಪರಸ್ಪರ ಸಹಕಾರದ ಕೆಲಸ ಕಾರ್ಯಗಳು ಆಗಲಿವೆ. ಅನೇಕ ಶುಭಫಲಗಳನ್ನು ಮೇಷರಾಶಿಯವರು ನಿರೀಕ್ಷೆ ಮಾಡಬಹುದಾಗಿದೆ. ಮುಂದೆ ಗಮನಿಸೋಣ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ತ್ರಿಗ್ರಹ ಯೋಗದಲ್ಲಿ ಭಾಸ್ಕರನ ಅನುಕೃಪೆ ಇದೆ. ಜೊತೆಗೆ ಲಕ್ಷ್ಮೀನಾರಾಯಣರಲ್ಲಿ ಲಕ್ಷ್ಮಿಯ ಕೃಪೆ ಅಂತ ಇದ್ದೇ ಇರುತ್ತೆ. ಬುಧನ ಅಷ್ಟೇ ನಿಮಗೆ ಪೂರಕವಾಗಿಲ್ಲ. ನಿಮ್ಮ ರಾಶಿಯಿಂದ ಮೂರನೇ ಸ್ಥಾನ ತೃತೀಯದಲ್ಲಿ ಬುಧನ ಅಷ್ಟು ಉತ್ತಮ ಫಲನ ಕೊಡೋದಿಲ್ಲ. ಆದರೆ ತೃತೀಯದಲ್ಲಿ ರವಿ ಮತ್ತು ಶುಕ್ರರಿಬ್ಬರೂ ಉತ್ತಮ ಫಲನ ಕೊಡಲಿದ್ದಾರೆ. ಹಾಗೆ ನೀವು ಸಹ ಭಾಗ್ಯಶಾಲಿಗಳು ಆಗಿರ್ತೀರ. ಅನೇಕ ರೀತಿಯ ನಿಮಗೆ ಆರೋಗ್ಯ ಸುಧಾರಣೆ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥದ್ದು, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ, ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಯಾವುದರ ಬಗೆಹರಿಬೋದು. ಯಾವುದೇ ರೀತಿ ನಿಮಗೆ ಡಾಕ್ಯುಮೆಂಟು, ದಾಖಲೆ ಪತ್ರಗಳು ಕೈಗೆ ಸಿಕ್ಕಿಲ್ಲ ಅಂದರೆ ಈಗ ಈ ಕಾಲದಲ್ಲಿ ಸಿಗ್ಬೋದು. ಅಥವಾ ಪಿತ್ರಾರ್ಜಿತವಾಗಿ ಕುಟುಂಬ ಮೂಲದ ಯಾವ್ದಾದ್ರು ಆಸ್ತಿ ವಿವಾದಗಳಿದ್ರೆ ಪರಿಹಾರ ಮಾಡಿಕೊಳ್ಳಿಕ್ಕೆ ಈಗ ಉತ್ತಮ ದಿನ ಈ ನಾಲ್ಕು ದಿನಗಳ ಅವಧಿಯಾಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ. ಉದ್ಯೋಗ ಮಾಡೋರಿಗೆ ಅಥವಾ ಜಾಬ್ ಮಾಡೋರಿಗೆ ಜಾಬ್ ಸಿಗುವಂಥ ಅವಕಾಶ. ಜಾಬ್ ಕೆಲವರಿಗೆ ಯಾರು ಈಗ ಜಾಬ್ಗೆ ಟ್ರೈ ಮಾಡ್ತಾ ಇದ್ದವರಿಗೆ ಹಿಂದೆ ಯಾವುದೇ ಇಂಟರ್ವ್ಯೂ ಅಪಿಯರ್ ಮಾಡಿದ್ರೆ ಈಗ ಆ ಒಂದು ನಿಮಗೆ ಕಾಲ್ ಲೆಟರ್ಗಳು, ಆಫರ್ ಲೆಟರ್ಗಳು ಈಗ ಬರುವಂಥ ಅವಕಾಶ ಇದೆ. ಅನೇಕ ರೀತಿಯ ಪ್ರಯೋಜನಗಳು ಯುವಕರಿಗೆ, ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲ ಇದೆ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಏನೇನು ಸಾಧನೆ ಮಾಡಬೇಕು ಅಂದುಕೊಂಡಿದ್ರು ಅದಕ್ಕೆ ಪೂರಕವಾದ ಅವಕಾಶ. ಇನ್ನು ಯಾರ್ಯಾರು ಈ ಸಿನಿಮಾ ಮಾಧ್ಯಮ, ಟಿ ವಿ ಅಥವಾ ಇನ್ನಿತರ ಬೇರೆ ಬೇರೆ ಕಲಾ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಇತ್ಯಾದಿ ಇರ್ತಾರೋ ಅಂಥವರಿಗೆ ಅವರವರ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಬರಲಿವೆ. ಅನೇಕ ರೀತಿಯ ಅಭಿವೃದ್ಧಿಯಾಗುವಂಥ ಅವಕಾಶಗಳು, ಬಂಧುಗಳ, ಮಿತ್ರರಿಂದ ನಿಮಗೆ ಸಹಾಯ ಸಿಗಲಿದೆ. ವಿಶೇಷವಾದ ಈ ಭೋಜನ ಕೂಟ ಅಥವಾ ಇನ್ನಿತರ ಯಾವುದೇ ಸತ್ಕಾರ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಮಿತ್ರರಿಂದ, ಬಂಧುಗಳಿಂದ ನಿಮಗೆ ಅನೇಕ ರೀತಿಯ ಕೊಡುಗೆಗಳು, ಈ ರೀತಿ ಅನೇಕ ಶುಭಫಲಗಳು ಬುಧ ಶುಕ್ರರಿಂದ ನಿಮಗೆ ಸಿಗಲಿ, ರವಿ ಮತ್ತು ಶುಕ್ರರಿಂದ ಸಿಗಲಿದೆ. ಅದೇ ರೀತಿ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇದನ್ನು ಬೇಗ ಬೇಗನೆ ಆಗಲಿವೆ. ಹಾಗಾಗಿ ವೃಷಭ ರಾಶಿಯವರು ಈ ತ್ರಿಗ್ರಹ ಯೋಗ ಕಾಲದಲ್ಲಿ ಲಕ್ಷ್ಮೀ ಮತ್ತು ಭಾಸ್ಕರರ ಯೋಗವನ್ನು, ಈ ಲಾಭವನ್ನು ಪಡೆಯಲಿದ್ದೀರಾ. ಎಲ್ಲ ವೃಷಭ ರಾಶಿಯರಿಗೆ ತ್ರಿಗ್ರಹ ಯೋಗದಿಂದ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಇಲ್ಲಿ ಬುಧ ಶುಕ್ರರ ವಿಶೇಷವಾದ ಅನುಗ್ರಹ ಇರದೆ. ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿರುವಂಥ ಕಟಕ ರಾಶಿ, ಆ ದ್ವಿತೀಯ ಸ್ಥಾನದಲ್ಲಿ ಬುಧ ಮತ್ತು ಶುಕ್ರರು ಉತ್ತಮ ಫಲವನ್ನು ಕೊಡಲಿದ್ದಾರೆ. ರವಿಯಿಂದಾಗಿ ಅಷ್ಟೇನು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವಂತಿಲ್ಲ. ಧನದಲ್ಲಿರುವಂಥ ರವಿ ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡುವಂಥದ್ದಿಲ್ಲ. ಆದರೆ ನಿಮಗೆ ಅಲ್ಲಿ ಬುಧ ಶುಕ್ರರು ವಿಶೇಷವಾದ ಶುಭ ಫಲವನ್ನು ಕೊಡಲಿದ್ದಾರೆ. ಇದರಿಂದಾಗಿ ನಿಮಗೆ ಭಾಗ್ಯೋದಯ ಆಗುವಂಥದ್ದು. ಹಲವಾರು ಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಪೆಂಡಿಂಗ್ ಇದ್ದ ಯಾವುದೇ ಕೆಲಸ ಕಾರ್ಯಗಳು ಬೇಗನೆ ಆಗ್ಬೋದು. ಯಾವುದೇ ರೀತಿ ದೊಡ್ಡ ಮೊತ್ತದ ಹಣ ನಿಮಗೆ ಬರಬೇಕಂತ ನಿರೀಕ್ಷೆ ಮಾ ಹಣ ಬರುವಂಥದ್ದು. ಅದು ನಿಮ್ಮದೇ ಹಣವನ್ನು ಯಾರಿಗೆ ಬೇರೆಯವರಿಗೆ ನೀವು ಸಾಲವಾಗಿ ಕೊಟ್ಟಿದ್ರಂಥ ಸಾಲದ ಹಣ ಮರಳಿ ಬರುವಂಥದ್ದು. ಸಣ್ಣ ಪುಟ್ಟ ವ್ಯಾಪಾರ, ಉದ್ಯೋಗ ಮಾಡೋರು ಸಹ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಜೊತೆಗೆ ಈ ದಿನಸಿ ವ್ಯಾಪಾರ, ಆಹಾರ ಪದಾರ್ಥಗಳು ಅಥವಾ ಯಾವುದೇ ರೀತಿಯ ಬೇರೆ ರೀತಿಯ ಔಷಧ ಉಪಕರಣಗಳು, ಮೆಡಿಕಲ್ ಮೆಡಿಕಲ್ಗೆ ಸಂಬಂಧಪಟ್ಟ ಔಷಧಿಗಳಿಗೆ ಸಂಬಂಧಪಟ್ಟ ವಿಚಾರಗಳು ಅಥವಾ ಯಾವುದೇ ರೀತಿಯ ಈ ಕೃಷಿಗೆ ಸಂಬಂಧಪಟ್ಟ ವಿಚಾರಗಳಿಗೆ ಅನೇಕ ರೀತಿಯ ಲಾಭಗಳಿವೆ. ಈ ಕೃಷಿ ಉಪಕರಣ, ರಸನ ಗೊಬ್ಬರ ಅಥವಾ ಯಂತ್ರ ಉಪಕರಣಗಳನ್ನು ಮಾರುವವರಿಗೆ ಸಹ ಅನೇಕ ರೀತಿಯ ಒಂದು ಲಾಭ ಆದಾಯಗಳು ಕಂಡುಬರಲಿವೆ. ಇನ್ನು ಅದಲ್ಲದೆ ಅನೇಕ ಈ ಬೇರೆ ಬೇರೆ ರೀತಿಯ ಉದ್ಯೋಗದಲ್ಲಿರೋರಿಗೆ ಬೇರೆ ಬೇರೆ ರೀತಿಯ ಉದ್ಯೋಗದಲ್ಲಿರೋರಿಗೆ ಸಹ ಉದ್ಯೋಗದಲ್ಲಿ ಸಹ ಪ್ರಗತಿ ಲಕ್ಷಣಗಳು, ಉದ್ಯೋಗದಲ್ಲಿ ಬಡ್ತಿಯ ಲಕ್ಷಣಗಳು ಕೆಲವರಿಗೆ ಬರಲಿವೆ. ಅಥವಾ ಸಿಗಬೇಕಾದ ಇನ್ಕ್ರಿಮೆಂಟು, ಬಾಕಿ ಹಣಗಳೆಲ್ಲ ಈಗ ಬಂದು ಸೇರುವಂಥದ್ದು. ಈ ರೀತಿ ಅನೇಕ ಶುಭಗಳನ್ನು ಉದ್ಯೋಗಿಗಳು, ವ್ಯಾಪಾರಿಗಳು, ಉದ್ಯಮಿಗಳು ಅಥವಾ ಇಂಡಸ್ಟ್ರಿ ನಡೆಸೋರು ಸಹ ಈಗ ಈ ಕಾಲದಲ್ಲಿ ಮಿಥುನ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ತ್ರಿಗ್ರಹ ಯೋಗದಿಂದ ನಿಮಗೆ ಅನೇಕ ರೀತಿಯ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ಈಗ ನಾಲ್ಕು ದಿನಗಳಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಚೆನ್ನಾಗಿ ಇದನ್ನು ಗಮನಿಸಿಕೊಂಡು ಪ್ರಯತ್ನ ಪಡಬೇಕು. ಆದರೆ ನಾವು ಕೈ ಕಟ್ಟಿ ಕುಳಿತರೆ ಫಲ ನಮ್ಮ ಕೈಗೆ ಬರೋದು ಅಂತ ಹೇಳ್ತಾರೆ. ಹಾಗಾಗಿ ನಾವು ನಮ್ಮ ಒಂದು ಉದ್ಯೋಗನೋ, ವ್ಯಾಪಾರನೋ, ವೃತ್ತಿನೋ, ಶಿಕ್ಷಣ ಆದರೆ ಅದರಲ್ಲಿ ನಿಮ್ಮ ಒಂದು ಶ್ರದ್ಧೆಗೆ ತಕ್ಕನೆ ಹೆಚ್ಚಿನ ಫಲಗಳು ಈಗ ಸಿವೆ. ಹಿಂದೆ ಸಿಗದೇ ಇದ್ದಂಥ ಫಲಗಳು ಈಗ ಸಿಗ್ಬೋದು. ವಿದ್ಯಾರ್ಥಿಗಳಿಗೆ ಈ ಉನ್ನತ ಶಿಕ್ಷಣದ ಸೀಟುಗಳು ಆಯ್ಕೆ ಆಗ್ಬೋದು, ಅಂದುಕೊಂಡಂಥ ಕಾಲೇಜಲ್ಲಿ ಅಡ್ಮಿಷನ್ಗಳು ಸೀಟ್ ಸಿಗ್ಬೋದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ಪ್ರಯತ್ನಗಳಿಗೆ ಈಗ ಫಲಗಳು ಈಗ ಬರಲಿವೆ. ಅನೇಕ ಅನೇಕ ಶುಭ ಫಲಗಳು ಮಿಥುನ ರಾಶಿಯವರಿಗೆ ಈ ಕಾಲದಲ್ಲಿ ಸಿದ್ಧಿಯಾಗಲಿವೆ. ಬುಧ ಶುಕ್ರರ ನೇರವಾದ ಅನುಗ್ರಹ ನಿಮಗೆ ಇರುವಂಥ ಅಪರೂಪದ ಕಾಲ ತ್ರಿಗ್ರಹ ಯೋಗದಿಂದ ಎಲ್ಲ ಮಿಥುನ ರಾಶಿಯವರಿಗೆ ಈ ನಾಲ್ಕು ದಿನಗಳು ಶುಭವಾಗಲಿ. ಮುಂದೆ ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅಲ್ಲಿ ಕೇವಲ ನಿಮಗೆ ಶುಕ್ರನ ಅನುಗ್ರಹ ಅಷ್ಟೇ ಇರುತ್ತೆ. ಅಲ್ಲಿ ರವಿ ಬುಧರ ಒಂದು ಚಲನೆ ನಿಮ್ಮ ರಾಶಿಗೆ ಬರೋದ್ರ ಕಾರಣ ಜನ್ಮದಲ್ಲಿ ಬರುವಂಥ ರವಿ ಮತ್ತು ಬುಧರು ಉತ್ತಮ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಹಣಕಾಸಿಗೆ ಏನು ಕೊರತೆ ಇರೋದಿಲ್ಲ. ಜೊತೆಗೆ ಗುರುಬಲ ಇರುವ ಕಾರಣ ಅಲ್ಲಿ ನಿಮಗೆ ದೈನಂದಿನ ವಿಚಾರಗಳೆಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಎಕ್ಸ್ಟ್ರಾ ಆಗಿ ಏನು ಅಂಥದ್ದೇನು ಸಿಗ್ತಾ ಇಲ್ಲ. ಆದರೆ ನಿಮ್ಮ ಎಲ್ಲ ವಿಚಾರಗಳು ನಾರ್ಮಲ್ ಆಗಿರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸು, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿರುತ್ತೆ. ಹೆಚ್ಚಿನ ಏನು ಅಡೆತಡೆಗಳು ಏನಿಲ್ಲ. ಆದರೆ ಕೆಲವೊಮ್ಮೆ ನಿಮಗೆ ಹಣದ ದುರುಪಯೋಗ ಆಗ್ಬೋದು, ದುಂದು ವೆಚ್ಚ ಆಗ್ಬೋದು, ಅಥವಾ ಕೆಲವೊಮ್ಮೆ ದುಶ್ಚಟಗಳ ಪ್ರೇರಣೆ ಆಗ್ಬೋದು, ಅಥವಾ ದುಷ್ಟ ಮಿತ್ರರ ಸಹವಾಸದಿಂದ ನೀವು ಹಣವನ್ನು ಬಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ತ್ರಿಗ್ರಹ ಯೋಗದಿಂದ ನಿಮಗೆ ಹೆಚ್ಚೇನು ಲಾಭ ಇಲ್ಲ, ಸ್ವಲ್ಪ ನಷ್ಟನೇ ಆಗುವಂಥ ಸಾಧ್ಯತೆ ಬಗ್ಗೆ ನಿಮ್ಮದೇ ಸ್ವಯಂಕೃತ ಅಪರಾಧ ನಷ್ಟ ಆಗ್ಬೋದು. ಹಾಗಾಗಿ ಕರ್ಕಾಟಕ ರಾಶಿಯವರು ಈ ಕಾಲದಲ್ಲಿ ಅಂಥ ಒಂದು ಎಚ್ಚರಿಕೆ ಬೇಕಾಗುತ್ತೆ. ತ್ರಿಗ್ರಹ ಯೋಗದ ಒಂದು ಹೆಚ್ಚಿನ ಲಾಭವನ್ನು ನಿಮಗೆ ಹೊಂದುವಂತಿಲ್ಲ. ಆದರೆ ಇದರ ಒಂದು ದೋಷ ಪರಿವರ್ತನೆ ಕೊನೆಗೆ ನೀವು ಹೇಳುವಂಥ ಈ ಪ್ರಾರ್ಥನೆ ಮಾರ್ಗ, ಶ್ಲೋಕ ಮಾರ್ಗವನ್ನು ಅನುಸಾರ ಮಾಡುವುದು ಕರ್ಕಾಟಕ ರಾಶಿಯವರು. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಚಲನೆ ನಿಮ್ಮ ರಾಶಿಯಿಂದ ದ್ವಾದಶದಲ್ಲಿ ಅಥವಾ ವ್ಯಯಭಾವದಲ್ಲಿ ಹನ್ನೆರಡನೇ ಮನೆಯಲ್ಲಿ ಬರುತ್ತೆ. ಹಾಗಾಗಿ ವ್ಯಯಭಾವದಲ್ಲಿ ರವಿ ಮತ್ತು ಬುಧರು ಏನು ಉತ್ತಮ ಫಲವನ್ನು ಕೊಡೋದಿಲ್ಲ. ಅದೇ ರೀತಿ ಶುಕ್ರನು ಸಹ ಮಿಶ್ರ ಫಲವನ್ನು ಕೊಡ್ತಾನೆ. ಶುಕ್ರನು ಸಹ ನಿಮಗೆ ಹಣಕಾಸಿಗೆ ಕೊರತೆ ಮಾಡೋದಿಲ್ಲ, ಆದರೆ ಹಣಕಾಸನ್ನು ದುರುಪಯೋಗ ಮಾಡಲು ಪ್ರೇರೇಪಣೆ ಮಾಡ್ತಾನೆ. ಹಾಗಾಗಿ ಸಿಂಹರಾಶಿಯವರು ಈ ಕಾಲದಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮಗೆ ತ್ರಿಗ್ರಹದಿಂದ ಲಾಭದ ಬದಲು ಕೆಲವೊಮ್ಮೆ ನಷ್ಟ ಆಗ್ಬೋದು, ಅಥವಾ ಸುಖದ ಬದಲು ಕೆಲವೊಮ್ಮೆ ದುಃಖನೂ ಆಗ್ಬೋದು. ಅದು ನಿಮ್ಮದೇ ತಪ್ಪಿನಿಂದ ಆಗುವಂಥದ್ದು. ಹಾಗಾದರೆ ನಿಮ್ಮದೇ ಒಂದು ಯಾವುದೇ ರೀತಿ ಆಡಂಬರ ಪ್ರದರ್ಶನಕ್ಕೆ, ವೈಭೋಗ ಪ್ರದರ್ಶನಕ್ಕೆ, ಅಥವಾ ಯಾವುದಾದ್ರೂ ನಿಮಗೆ ದುಶ್ಚಟಗಳಿಗೆ, ದುಷ್ಟ ಮಿತ್ರರ ಒಂದು ಪ್ರೇರಣೆಗೆ ಖರ್ಚು ಮಾಡಲಿಕ್ಕೆ ಹೊರಡುವಂಥದ್ದು, ಅಥವಾ ಯಾರದೇ ಒಂದು ಹೇಳಿಕೆಯ ಮಾತಿಗೆ ನಿಮ್ಮ ಒಂದು ಸ್ಟೇಟಸ್ ಅಂದರೆ ನಿಮ್ಮ ಒಂದು ಈ ಒಂದು ಸ್ಥಾನಮಾನವನ್ನು ಅವರಿಗೆ ಪ್ರದರ್ಶನ ಮಾಡಲಿಕ್ಕಾಗಿ ಹಣದ ಖರ್ಚು ಮಾಡಲಿಕ್ಕೆ ಹೋಗುವಂಥದ್ದು, ಅದರಿಂದ ನೀವು ನಷ್ಟಕ್ಕೆ ಅದು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂಥದ್ದು, ಅಥವಾ ಕಾನೂನು ವಿರೋಧಿಸಿ ಕಾನೂನಿಗೆ ವಿರೋಧಿಸುವಂಥ ಯಾವುದಾದ್ರೆ ಕೆಲಸ ಕಾರ್ಯಗಳನ್ನು ಮಾಡುವುದನ್ನು ನೋಡ್ತೀವಿ. ಈಗ ಒಂದು ಈಗ ಬಹಳಷ್ಟು ರೀಲ್ಸ್ ಮಾಡುವಂಥ ಯುಗ. ಈಗ ಆ ರೀಲ್ಸ್ ಮಾಡುವ ಹುಚ್ಚಿಗಾಗಿ ಕೆಲವರು ಏನೇನೋ ಕಾನೂನು ವಿರೋಧವಾದ ಕೆಲಸಗಳನ್ನು ಮಾಡೋದು, ಕಾನೂನು ವಿರೋಧವಾದ ಚಟುವಟಿಕೆ ಮಾಡೋದು ಅಥವಾ ಅಂಥ ಒಂದು ಹೇಳಿಕೆಗಳನ್ನು ಕೊಡುವಂಥ ಇವೆಲ್ಲ ಬುದ್ಧಿ ಬರುತ್ತೆ. ಹಾಗಾಗಿ ಈ ಒಂದು ಕಾಲದಲ್ಲಿ ಸಿಂಹರಾಶಿಯವರು ಅಂತಹ ವಿಚಾರ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಕಾನೂನಿನ ಕೊಂಡಿಯಲ್ಲಿ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮಲ್ಲಿರುವಂಥ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ತ್ರಿಗ್ರಹದ ಚಲನೆ ನಿಮಗೆ ಅಷ್ಟೇನು ಪೂರಕವಾಗಿಲ್ಲ. ಅದರ ಬದಲು ಕೆಲವೊಂದು ವಿರುದ್ಧವಾದ ಕೆಲಸಗಳಿಗೆ ನೀವು ಕೈ ಹಾಕ್ಬೋದು. ಅಂದರೆ ಈ ಗ್ರಹಗಳಿಗಿಂತ ನಿಮಗೆ ಅಂಥ ಬುದ್ಧಿ ಬರುತ್ತೆ. ಹಾಗಾಗಿ ಅಂಥದ್ದನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಆರೋಗ್ಯದ ಬಗ್ಗೆನೂ ಇಂಥ ಒಂದು ನಡವಳಿಕೆ ಬಗ್ಗೆನೂ ಜೊತೆಗೆ ದುಂದು ವೆಚ್ಚ, ದುರುಪಯೋಗ, ಆಡಂಬರ ಪ್ರದರ್ಶನದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾದ ಸಿಂಹರಾಶಿಯವರು. ಜೊತೆಗೆ ಈ ಆಸಕ್ತಿ ಇದ್ದರೆ ಕೊನೆಗೆ ಹೇಳುವಂಥ ಪ್ರಾರ್ಥನೆ ಮಾರ್ಗವನ್ನು ಅನುಸರಿಸಿ ನಿಮ್ಮ ದೋಷವನ್ನು ನೀವು ಕಳ್ಕೊಬೋದು. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ಹನ್ನೆರಡು ರಾಶಿಗಳಲ್ಲಿ ಅತ್ಯಂತ ಲಾಭ ಪಡುವಂಥ ರಾಶಿ ಅಂದರೆ ಕನ್ಯಾ ರಾಶಿ ಆಗಿರುತ್ತೆ. ತ್ರಿಗ್ರಹ ಯೋಗದಿಂದ ಅಲ್ಲಿ ಮೂರು ಗ್ರಹಗಳು ಲಾಭ ಸ್ಥಾನದಲ್ಲಿ ಬರುವಂಥ ಅಪರೂಪವಾದ ಯೋಗ. ರವಿ, ಬುಧ, ಶುಕ್ರರು ನಿಮ್ಮ ಒಂದು ರಾಶಿಯಿಂದ ಲಾಭ ಸ್ಥಾನದಲ್ಲಿ ಅಥವಾ ನಿಮಗೆ ಹೆಚ್ಚಿನ ಒಂದು ಸುಖ ಸೌಭಾಗ್ಯವನ್ನು, ಸಂತೃಪ್ತಿಯನ್ನು ಕೊಡುವಂಥ ಸ್ಥಾನದಲ್ಲಿರ್ತಾರೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಈಗ ಈ ತನು ಮನ ಧನದ ಒಂದು ಶುಭ ಕಾರ್ಯಗಳು ಈಗಾಗುತ್ತವೆ. ವ್ಯಾಪಾರಿಗಳಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿ, ವ್ಯಾಪಾರಿಗಳಿಗೆ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಪ್ರಗತಿ, ಜೊತೆಗೆ ಈ ಸಾಂಸಾರಿಗಳಿಗೆ ಗಂಡ ಹೆಂಡತಿಯರ ಒಂದು ರಿಲೇಷನ್ಶಿಪ್ ಅದೆಲ್ಲ ಈಗ ಅಭಿವೃದ್ಧಿ ಚೆನ್ನಾಗಿ ಆಗುವಂಥದ್ದು. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಹಣಕಾಸಿನ ಮೊತ್ತ ಬರುವಂಥದ್ದು, ಅನಿರೀಕ್ಷಿತ ಧನಾಗಮ ಆಗುವಂಥದ್ದು. ವ್ಯಾಪಾರ ವೃತ್ತಿದಾರರಿಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಅವರ ಒಂದು ಸೇಲ್ಸ್ಗಳಲ್ಲಿ ಪ್ರಮೋಷನ್ ಆಗುವಂಥದ್ದು. ಜೊತೆಗೆ ಕೆಲವರಿಗೆ ವಸ್ತ್ರಾಭರಣ, ಚಿನ್ನಾಭರಣ ಇತ್ಯಾದಿ ಕೊಳ್ಳುವಂಥ ಅವಕಾಶ, ಇನ್ನು ಕೆಲವರಿಗೆ ದೂರ ಪ್ರಯಾಣದ ಒಂದು ಅವಕಾಶ, ಇನ್ನು ಕೆಲವರಿಗೆ ವಿದೇಶಗಳಿಗೆ ಹೋಗುವಂಥ ಒಂದು ಈ ಪ್ರವಾಸಕ್ಕಾಗಿ ಸಿದ್ಧತೆ ಮಾಡುವಂಥ ಒಂದು ಸಂಭ್ರಮ, ಇನ್ನು ಕೆಲವರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಇನ್ನು ಕೆಲವರಿಗೆ ಈ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುವಂಥದ್ದು. ಈ ರೀತಿ ಏನು ನೀವು ಅಪೇಕ್ಷೆ ಇದೆ, ಏನೇನು ನಿಮ್ಮ ಕೋರಿಕೆ ಬೇಡಿಕೆ ಇದೆ, ಅದರಲ್ಲಿ ಈ ನಾಲ್ಕು ದಿನಗಳಲ್ಲಿ ಈ ಅದು ಬೇಡಿಕೆಗಳು ಪೂರ್ಣ ಆಗುವಂಥದ್ದು, ಗುರಿ ಸೇರುವಂಥ ಅವಕಾಶಗಳು ಬರಲಿವೆ. ಪರಮಾತ್ಮನ ವಿಶೇಷವಾದ ಲಕ್ಷ್ಮೀನಾರಾಯಣನ ಅನುಗ್ರಹ, ಸೂರ್ಯನ ಅನುಗ್ರಹದ ಕಾರಣ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ. ಈ ದೀರ್ಘಕಾಲದಿಂದ ಕಾಡುತ್ತಿದ್ದ ಕೆಲವರಿಗೆ ನೋವುಗಳು ಸಹ ಈಗ ಮಾಯ ಭಯ ಪಡಿಸಿದ್ರು ಹೇಗೆ ಮಾಯ ಆಗಿ ಆರೋಗ್ಯದಲ್ಲಿ ಹೆಚ್ಚಿನ ನೆಮ್ಮದಿ, ಉಲ್ಲಾಸ ಬರುವಂಥದ್ದು. ಹಾಗಾಗಿ ಇವೆಲ್ಲವೂ ಅಪರೂಪಕ್ಕೆ ಬರುವಂಥ ಘಟನೆಗಳು, ವರ್ಷದಲ್ಲಿ ಒಮ್ಮೆ ಮಾತ್ರ ಬರುವಂಥ ಘಟನೆಗಳು. ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಈಗ ಬಂದಿದೆ. ಬಂದಂಥ ನಾಲ್ಕು ದಿನಗಳು ಲಾಭ ಸ್ಥಾನದಲ್ಲಿ, ಇದು ಮತ್ತೆ ಮತ್ತೆ ಬರುವುದಿಲ್ಲ. ಲಾಭ ಸ್ಥಾನದಲ್ಲಿ ಸಿಗುವಂಥ ಏಕೈಕ ರಾಶಿ ಕನ್ಯಾ ರಾಶಿ ಆಗಿರುತ್ತೆ. ಹಾಗಾಗಿ ಬರುವಂಥ ಒಂದು ಸುವರ್ಣ ಅವಕಾಶವನ್ನು ನೀವು ಮಿಸ್ ಮಾಡಿಕೊಳ್ಳದೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಅನೇಕ ರೀತಿಯ ಶುಭ ಕಾರ್ಯಗಳು, ಶುಭ ಘಟನೆಗಳು ಆಗಲಿವೆ. ಶುದ್ಧ ಭಕ್ತಿಯಿಂದ, ದೇವತಾ ಪ್ರೇರಣೆಯಿಂದ ಮಾಡುವಂಥ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿದ್ಯಾರ್ಥಿಗಳಿಗೆ ಅವರ ಒಂದು ಸ್ಥಾನಮಾನಕ್ಕೆ ಅನುಗುಣವಾಗಿ ಬಹುಮಾನಗಳು ಅಥವಾ ಅಂದುಕೊಂಡ ಸೀಟುಗಳು ಸಿಗುವಂಥ ಅವಕಾಶ, ಸಾಧಕರಿಗೆ ಸರ್ಕಾರದ ಯೋಜನೆಗಳ ಲಾಭ ಸಿಗುವಂಥ ಅವಕಾಶ, ಇವೆಲ್ಲವೂ ಎಲ್ಲ ವಿಚಾರಕ್ಕೂ ಬಹಳ ಉತ್ತಮ ಇದೆ. ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅವರವರ ಪ್ರಗತಿಗೆ ಈಗ ಅನುಕೂಲವಾಗುವಂಥ ಈ ನಾಲ್ಕು ದಿನದ ಸುವರ್ಣ ಅವಕಾಶನ ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ತ್ರಿಗ್ರಹ ಯೋಗದಿಂದ ಶುಭದಾಯಕ ಆಗಲಿ.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಅಲ್ಲಿ ರವಿ ಬುಧರು ನಿಮಗೆ ಅನುಕೂಲವಾಗಿದ್ದರೆ ನಿಮ್ಮ ರಾಶಿಯಿಂದ ದಶಮ ಅಥವಾ ಹತ್ತನೇ ಸ್ಥಾನ, ಹತ್ತರಲ್ಲಿ ರವಿ ಮತ್ತು ಬುಧರು ಅತ್ಯುತ್ತಮ ಫಲವನ್ನು ಖಂಡಿತ ಕೊಡಲಿದ್ದಾರೆ. ಹಾಗಾಗಿ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಬೇಗ ಬೇಗನೆ ಆಗಲಿವೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಭೂಮಿಯ ವಿವಾದಗಳು ಮತ್ತು ದಾಖಲೆ ಪತ್ರಗಳು ನಿಮಗೆ ಕೈ ಸೇರಲಿವೆ. ಇನ್ನು ಯಾರು ಈ ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವ್ರು, ಕೃಷಿ ಚಟುವಟಿಕೆ ಮಾಡೋರು, ತೋಟಗಾರಿಕೆ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರು ಮುಂತಾದ ಹಲವಾರು ಕ್ಷೇತ್ರದವರಿಗೆ ಅವರವರ ಕ್ಷೇತ್ರದಲ್ಲಿ ಪ್ರಗತಿ ಇದೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುತ್ತದೆ, ನಿಮ್ಮ ಉತ್ಪನ್ನಗಳಿಂದ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು. ಜೊತೆಗೆ ಈ ಸರ್ಕಾರದ ಯಾವುದೇ ಯೋಜನೆಗಳ ಲಾಭ ಸಹ ನಿಮಗೆ ಸಿಗಲಿದೆ. ಇನ್ನು ಯುವಕರಿಗೆ, ಸಾಧಕರಿಗೆ ಅವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಕೆಲವರಿಗೆ ಸನ್ಮಾನಗಳು ಸಿಗುವಂಥದ್ದು, ಅಂದುಕೊಂಡಂತಹ ಈ ಶಿಕ್ಷಣದ ಕ್ಷೇ ಸೀಟುಗಳು ಸಹ ಸಿಗುವಂಥದ್ದು. ಈ ರೀತಿ ಹಲವಾರು ಪ್ರಯೋಜನಗಳು ತುಲಾರಾಶಿಯವರಿಗೆ ಈಗ ಆಗಲಿವೆ. ಆರೋಗ್ಯ ಸುಧಾರಣೆ, ಹಣಕಾಸು ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಕುಟುಂಬದಲ್ಲಿ ಬಾಂಧವ್ಯಗಳು, ಬಂಧ ದಂಪತಿಗಳ ಬಾಂಧವ್ಯ ಈಗ ವೃದ್ಧಿಯಾಗುವಂಥದ್ದು, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಈ ರೀತಿ ಈ ದಶಮದಲ್ಲಿ ಅಥವಾ ಕರ್ಮಸ್ಥಾನದಲ್ಲಿ ಬರುವಂಥ ರವಿ ಬುಧರು ನಿಮಗೆ ವಿಶೇಷವಾದ ಶುಭಗಳನ್ನು ಕೊಡ್ತಿದ್ದಾರೆ. ಶುಕ್ರರಿಂದ ಅಷ್ಟೇನು ನಿಮಗೆ ಕಷ್ಟ ನಷ್ಟಗಳು ಏನೂ ಇಲ್ಲ. ಹಾಗಾಗಿ ಅನೇಕ ರೀತಿಯ ಶುಭಗಳನ್ನು ಈ ಕಾಲದಲ್ಲಿ ಅನುಭವಿಸುವಂಥ ತುಲಾರಾಶಿಯವರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ತ್ರಿಗ್ರಹ ಯೋಗದಿಂದ ಶುಭದಾಯಕ ಆಗಲಿ. ಆ ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಒಂದು ಗ್ರಹಗಳಿಂದ ಹೆಚ್ಚೇನು ಲಾಭಗಳು ಸಿಗ್ತಲ್ಲ. ನವಮದ ಸ್ಥಾನ ಅಥವಾ ಒಂಬತ್ತರ ಸ್ಥಾನ, ಅಲ್ಲಿ ಕೇವಲ ಶುಕ್ರನಿಂದ ಅಷ್ಟೇ ನಿಮಗೆ ಲಾಭಗಳು ಸಿಗ್ಬೋದು. ರವಿ ಮತ್ತು ಬುಧರು ಒಂಬತ್ತರಲ್ಲಿ ವಿರುದ್ಧವಾದ ಫಲವನ್ನು ಕೊಡುವಂಥ ಸಾಧ್ಯತೆ ಇರೋ ಕಾರಣ ನಿಮಗೆ ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಅವೆಲ್ಲವೂ ಸ್ವಲ್ಪ ನಾರ್ಮಲ್ ನಡೆಯುತ್ತೆ. ಕೆಲವೊಬ್ಬರಿಗೆ ಸ್ವಲ್ಪ ಹಣಕಾಸಿನ ಲಾಭ ಸ್ವಲ್ಪ ಆಗ್ಬೋದು ಅಷ್ಟು, ಹಣಕಾಸು ವಿಚಾರ ಸ್ವಲ್ಪ ಪರವಾಗಿಲ್ಲ. ಅದರ ಹೊರತು ವೈಯಕ್ತಿಕ ಜೀವನ, ಕೌಟುಂಬಿಕ ಜೀವನ, ಆರೋಗ್ಯದ ವಿಚಾರ ಸ್ವಲ್ಪ ಏರುಪೇರುಗಳು ಬರ್ಬೋದು. ರವಿ ಬುಧರು ಇಲ್ಲಿ ಒಂಬತ್ತರ ಸ್ಥಾನದಲ್ಲಿ ಸ್ವಲ್ಪ ಏರುಪೇರನ್ನು ಉಂಟನ್ನು ಮಾಡ್ಬೋದು. ಮನಸ್ಸಿನಲ್ಲಿ ಸಹ ಸ್ವಲ್ಪ ದುಃಖ, ಬೇಜಾರಾಗುವಂಥ ಘಟನೆಗಳು, ಕೆಲವರಿಗೆ ಅವಮಾನಕರ ಘಟನೆಗಳು ಸಹ ಜರಬೋದಾಗಿದೆ, ಮಾತಿನ ಚಕಮಕಿಗೆ ಜರಬೋದಾಗಿದೆ. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸುಸ್ತು ಅಥವಾ ನೆಮ್ಮದಿಯ ಕೊರತೆಗಳು ಕಾಣ್ಬೋದಾಗಿದೆ. ಹಾಗಾಗಿ ಇಲ್ಲಿ ಹಣಕಾಸಿನ ವಿಚಾರ ಅಷ್ಟೇ ಉತ್ತಮ ಇರುವಂಥದ್ದು ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಕೊನೆಗೆ ಹೇಳುವಂಥ ಈ ಈ ಮೂರು ಗ್ರಹಗಳಿಗೆ ಸಂಬಂಧಿತವಾದ ಪ್ರಾರ್ಥನೆ ಶ್ಲೋಕವನ್ನು ನೀವು ಈ ಕಾಲದಲ್ಲಿ ಮಾಡ್ಬೋದು ವೃಶ್ಚಿಕ ರಾಶಿಯವರು. ಇನ್ನು ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಅಲ್ಲಿ ಬುಧ ಶುಕ್ರರು ವಿಶೇಷವಾಗಿ ಪೂರಕವಾಗಿದ್ದರೆ ನಿಮ್ಮ ರಾಶಿಯಿಂದ ಅಷ್ಟಮ ಅಥವಾ ಎಂಟನೇ ಸ್ಥಾನ, ಎಂಟರಲ್ಲಿ ರವಿಯನ್ನು ಹೊರತು ಬುಧ ಶುಕ್ರರು ಉತ್ತಮ ಫಲವನ್ನು ಕೊಡ್ತಾರೆ. ಕೇವಲ ಬುಧ ಮತ್ತು ಶುಕ್ರರು ಮಾತ್ರ ಅಷ್ಟಮದಲ್ಲಿ, ಯಾವುದಾಗಿ ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಇರ್ತಾರೋ ಕೇವಲ ಬುಧ ಮತ್ತು ಶುಕ್ರರು ಉತ್ತಮ ಫಲವನ್ನು ಕೊಡ್ತಾರೆ. ಹಾಗಾಗಿ ಅಂಥ ಲಾಭವನ್ನು ನೀವು ಧನುರಾಶಿಯವರು ಈಗ ಪಡೆಯಲಿದ್ದೀರಾ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅನೇಕ ಅನಿರೀಕ್ಷಿತ ಲಾಭಗಳಾಗುವಂಥದ್ದು, ಆದಾಯ ಹೆಚ್ಚಳ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಸ್ವಲ್ಪ ಮುನ್ನಡೆ ಆಗುವಂಥದ್ದು, ಯಾರಿಗೆ ಉದ್ಯೋಗ ಇಲ್ಲ ಉದ್ಯೋಗ ಸಿಗುವಂಥ ಅವಕಾಶ, ಯಾರಿಗೆ ಅಥವಾ ಉದ್ಯೋಗದಲ್ಲಿ ಏನಾದರೂ ಬಡ್ತಿಯನ್ನು ಅಪೇಕ್ಷಿಸಿದ್ರೆ ಅಂಥವರಿಗೆ ಬಡ್ತಿ ಸಿಗುವಂಥ ಅವಕಾಶ, ಕೃಷಿ ಚಟುವಟಿಕೆ ಮಾಡೋರು, ವ್ಯಾಪಾರ ಮಾಡೋರು, ಉದ್ಯಮ ಮಾಡೋರು ಎಲ್ಲರಿಗೂ ಈ ಕಾಲದಲ್ಲಿ ಧನುರಾಶಿಯವರಿಗೆ ಈ ನಾಲ್ಕು ದಿನಗಳ ಅವಧಿಯಲ್ಲಿ ಅನಿರೀಕ್ಷಿತ ಲಾಭಗಳು ಆಗಲಿವೆ. ನಿಮ್ಮ ನಿಮ್ಮ ಪ್ರಯತ್ನಗಳಿಗೆ ಪೂರಕವಾದ ಫಲಗಳು ಬರಲಿವೆ. ಜೊತೆಗೆ ಕೆಲವರಿಗೆ ವಸ್ತ್ರಾಭರಣ, ಚಿನ್ನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಕೆಲವರಿಗೆ ಅವಕಾಶ ಬರ್ಬೋದಾಗಿದೆ. ಹಾಗಾಗಿ ಧನುರಾಶಿಯವರು ಈ ನಾಲ್ಕು ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ. ಅಲ್ಲಿ ಲಕ್ಷ್ಮೀನಾರಾಯಣರ ಅಂದರೆ ಬುಧ ಶುಕ್ರರ ವಿಶೇಷವಾದ ಅನುಗ್ರಹ ನಿಮಗೆ ಸಿದ್ಧಿಯಾಗಲಿದೆ.
ಮುಂದೆ ಗಮನಿಸೋಣ ಮಕರ ರಾಶಿ. ಮಕರ ರಾಶಿಗೆ ಈ ಒಂದು ಬದಲಾವಣೆಯಿಂದ ಹೆಚ್ಚಿನೇನು ಉತ್ತಮವಾದ ಫಲಗಳು ಸಿಗ್ತಾಯಿಲ್ಲ, ಅದರ ಬದಲು ವಿರುದ್ಧ ಫಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಅಥವಾ ಏಳನೇ ಸ್ಥಾನದಲ್ಲಿ, ಆ ಏಳರಲ್ಲಿ ರವಿಯಾಗಲಿ ಬುಧನಾಗಲಿ ಶುಕ್ರನಾಗಲಿ ಉತ್ತಮ ಫಲವನ್ನು ಕೊಡೋದಿಲ್ಲ. ಎರಡರಲ್ಲಿ ಈ ಮೂರು ರಾ ಇದರ ಗ್ರಹಗಳು ವಿರುದ್ಧವಾದ ಫಲವನ್ನು ಕೊಡ್ತಾರೆ. ಹಾಗಾಗಿ ನೀವು ಸ್ವಲ್ಪ ನಾಲ್ಕು ದಿನ ಸ್ವಲ್ಪ ಎಚ್ಚರಿಕೆ ಇರಬೇಕು, ನಿಮಗೆ ಎಲ್ಲ ವಿರುದ್ಧ ಫಲ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ನೀವು ಎಲ್ಲ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಕೆಲವೊಮ್ಮೆ ನಿಮಗೆ ಅದರಲ್ಲೂ ಈಗ ಸಾಡೆ ಸಾತಿಯ ವಿಶೇಷವಾದ ಬಾಧೆ ಇರುವ ಕಾರಣ ಅದನ್ನು ಪೂರ್ತಿ ಮುಗ್ದಿಲ್ಲ. ಶನಿ ಮಹಾರಾಜರು ವಕ್ರಗತಿಯಲ್ಲಿದ್ದಾರೆ, ಆದರೆ ಅವರು ಪೂರ್ತಿ ಈಗ ನಿಮ್ಮ ರಾಶಿ ಇದರಿಂದ ಸಾಡೆ ಸಾತಿಯಿಂದ ಇನ್ನೂ ದೂರ ಹೋಗಿಲ್ಲ. ಹಾಗಾಗಿ ಈ ಒಂದು ತ್ರಿಗ್ರಹ ಯೋಗವು ನಿಮಗೆ ಕೆಲವೊಮ್ಮೆ ನಿಮಗೆ ತೊಂದರೆಯಾಗಿ ಸಿಲುಕಿಸುವಂಥ ಕೆಲಸಗಳಿಗೆ ಕೈ ಹಾಕ್ಬೋದು. ಅಥವಾ ಯಾವುದೇ ರೀತಿಯ ಒಂದು ಈಗ ಕೆಟ್ಟದನ್ನು ನೀವು ನಿಮ್ಮ ಮನೆಗೆ ಆಹ್ವಾನ ಮಾಡಿಕೊಡುವಂಥ ಬುದ್ಧಿ ಈಗ ಬರುತ್ತೆ. ಹಾಗಾಗಿ ಈ ಕಾಲದಲ್ಲಿ ತನು ಮನ ಧನ ಮತ್ತು ಮಾತಿನ ಬಗ್ಗೆ ಎಚ್ಚರ ಬೇಕು. ಯಾವುದೇ ರೀತಿಯ ಅಪರಿಚಿತರಲ್ಲಿ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ, ದೊಡ್ಡ ಮೊತ್ತದ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಎಲ್ಲೂ ರಿಸ್ಕ್ ತೆಗೆದುಕೊಳ್ಳುವಂಥ ಕೆಲಸಗಳಿಗೆ ಕೈ ಹಾಕಬೇಡಿ. ಅಥವಾ ಎಲ್ಲಿ ನಿಮ್ಮ ಒಂದು ಹಣಕ್ಕೆ ನಿಮಗೆ ಅನುಮಾನ ಇದೆ, ಅಥವಾ ಎಲ್ಲಿ ನಿಮ್ಮ ಒಂದು ಭದ್ರತೆಗೆ, ಎಲ್ಲಿ ನಿಮ್ಮ ಒಂದು ಮಾನ ಮರ್ಯಾದೆಗೆ ಕೊರತೆ ಇದೆ ಅಂತಹ ಜಾಗಕ್ಕೆಲ್ಲ ನೀವು ಸ್ವಲ್ಪ ಹೋಗುವಂಥದ್ದಾಗಲಿ ಅದನ್ನು ಅವಾಯ್ಡ್ ಮಾಡುವಂಥದ್ದು. ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕು. ಆಹಾರ ನೀರಿನ ಬಗ್ಗೆ ಸಹ ಗಮನ ಬೇಕು. ಆಹಾರ ದೋಷದಿಂದ ನೀರಿನ ದೋಷದಿಂದ ರೋಗ ರುಜಿನಗಳು ಬರ್ಬೋದಾಗಿದೆ. ಅದೇ ರೀತಿ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ತಂದೆ ಮಕ್ಕಳ ಕಲಹ, ದಂಪತಿಗಳ ಮಧ್ಯೆ ಕಲಹ, ಬಂಧುಗಳ ಮಧ್ಯೆ ಕಲಹ ಬರ್ಬೋದು. ಅದು ದಾಂಪತ್ಯದಲ್ಲಿ ಹಿಂದೆ ಇದ್ದ ಕಲಹ ಈಗ ಸ್ವಲ್ಪ ತಾರಕಕ್ಕೆ ಅಂದರೆ ತುಂಬ ಅತಿರೇಕಕ್ಕೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತಾಳ್ಮೆ ತುಂಬ ಬೇಕು. ತಾಳಿದವ ಬಾಳೆ ಅನ್ನೋ ತತ್ವ ಈ ನಾಲ್ಕು ದಿನಗಳಲ್ಲಿ ಬೇಕಾಗುತ್ತೆ. ಯಾವುದೇ ರೀತಿಯ ಅತಿರೇಕದ ನಿರ್ಧಾರಕ್ಕೆ, ಆತುರ ನಿರ್ಧಾರಕ್ಕೆ ಕೈ ಹಾಕಬಾರದು. ಜೊತೆಗೆ ನಿಮ್ಮ ಆರೋಗ್ಯ, ಹಣಕಾಸು, ಮನಸ್ಸು ಎಲ್ಲವನ್ನು ಈಗ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮಕರ ರಾಶಿಯವರು ನಿಮಗೆ ಈ ಒಂದು ತ್ರಿಗ್ರಹದಿಂದ ಲಾಭದ ಬದಲು ನಷ್ಟ, ಸುಖದ ಬದಲು ಸ್ವಲ್ಪ ಕಷ್ಟಗಳು ಬರುವಂತಹ ಸಾಧ್ಯತೆ ಇರುವ ಸಾಧ್ಯತೆ ಇರುತ್ತೆ. ಕೊನೆಗೆ ಹೇಳುವಂಥ ಈ ಗ್ರಹಗಳಿಗೆ ಸಂಬಂಧಿತವಾದ ಪ್ರಾರ್ಥನೆ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ ಮಕರ ರಾಶಿಯವರು. ಮುಂದೆ ಗಮನಿಸೋಣ ಕುಂಭರಾಶಿ. ಕುಂಭರಾಶಿಗೆ ತ್ರಿಗ್ರಹ ಯೋಗದಿಂದ ಖಂಡಿತ ಲಾಭ ಇದೆ. ಅಲ್ಲಿ ನಿಮಗೆ ಆರನೇ ಸ್ಥಾನದಲ್ಲಿರುವಂಥ ರವಿಯು ಪೂರಕವಾಗಿ ಆಶೀರ್ವಾದ ಮಾಡ್ತಾರೆ. ಆರನೇ ಸ್ಥಾನದಲ್ಲಿರುವಂಥ ಬುಧನು ಆಶೀರ್ವಾದ ಮಾಡ್ತಾನೆ. ಶುಕ್ರನ ಅನುಗ್ರಹ ಸ್ವಲ್ಪ ಕಡಿಮೆ ಇದೆ, ಅಷ್ಟೇನು ಶುಕ್ರನ ಅನುಗ್ರಹ ಆರರಲ್ಲಿ ಬರೋದಿಲ್ಲ. ಹಾಗಾಗಿ ಅಲ್ಲಿ ವಿಶೇಷವಾಗಿ ನಿಮಗೆ ಸೂರ್ಯ ಮತ್ತು ಬುಧರ ಬುಧಾದಿತ್ಯರ ವಿಶೇಷವಾದ ಕೃಪೆ ಇರುತ್ತೆ. ಜೊತೆಗೆ ಭಾಸ್ಕರ ಮತ್ತು ನಾರಾಯಣರ ವಿಶೇಷವಾದ ಅನುಗ್ರಹ ನಿಮಗೆ ಇರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಉತ್ತಮವಾಗಿರುತ್ತೆ. ಆರೋಗ್ಯ ಸುಧಾರಣೆ ಇರುತ್ತೆ, ಮನಸ್ಸಿಗೆ ನೆಮ್ಮದಿ. ನೀವು ಮಾಡುವಂಥ ಒಂದು ಉದ್ಯಮದಲ್ಲಿ, ವೃತ್ತಿಯಲ್ಲಿ ನಿಮಗೆ ಬಡ್ತಿ ಸಿಗುವಂಥದ್ದು, ಹಣಕಾಸಿನ ನೆರವು ಚೆನ್ನಾಗಾಗುವಂಥದ್ದು. ಇನ್ನು ಕೆಲವರಿಗೆ ಅಪರೂಪದ ವಸ್ತುಗಳನ್ನು ಅಥವಾ ವಸ್ತ್ರಾಭರಣ ಕೊಡುವಂಥ ಅವಕಾಶ, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಕೆಲವು ಲಾಭ ಆದಾಯಗಳಾಗುವಂಥದ್ದು. ಹಿಂದೆ ನಿಮಗೆ ಶತ್ರುಗಳಾಗಿದ್ದರು ಅಥವಾ ಹಿಂದೆ ನಿಮ್ಮಿಂದ ಸ್ವಲ್ಪ ದೂರ ಆಗಿದ್ದ ವ್ಯಕ್ತಿಗಳಿಗೆ ಹತ್ತಿರಾಗಿ ಮಿತ್ರ ಮೈತ್ರಿಯನ್ನು ಸಾಧನೆ ಮಾಡುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್, ಕೋರ್ಟ್ ಕಚೇರಿ ವ್ಯವಹಾರದಲ್ಲಿ ಮುನ್ನಡೆ ಇದೆ. ಭೂಮಿಯ ದಾಖಲೆ ಪತ್ರಗಳ ಸಂಗ್ರಹ ಅಥವಾ ಭೂಮಿಯ ಏನಾದರೂ ಅಭಿವೃದ್ಧಿಪಡಿಸುವಂಥ ಕೆಲಸ ಕಾರ್ಯಗಳಿಗೆ ಸಹ ಈಗ ಚಾಲನೆ ಸಿಗಲಿದೆ. ಹಾಗಾಗಿ ಈ ನಾಲ್ಕು ದಿನಗಳ ಅವಧಿಯಲ್ಲಿ ನಿಮಗೆ ವಿಶೇಷವಾಗಿ ಭಾಸ್ಕರ ಮತ್ತು ನಾರಾಯಣರ ವಿಶೇಷವಾದ ಅನುಗ್ರಹ ಸಿಗಲಿದೆ. ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಕುಂಭರಾಶಿಯವರಿಗೆ ವ್ಯಾಪಾರ, ವೃತ್ತಿ ನಿರತರಿಗೆ ಅವರವರ ವೃತ್ತಿ ಉದ್ಯೋಗದಲ್ಲಿ ಅಭಿವೃದ್ಧಿ ಹೊರಗಳು ಬರಲಿವೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ಅವಕಾಶಗಳು ಸಿಗಲಿವೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವುದು ಕುಂಭರಾಶಿಯವರು.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಇಲ್ಲಿ ರವಿ ಬುಧರಿಂದ ಏನೂ ಉಪಯೋಗ ಬರೋದಿಲ್ಲ. ನಿಮ್ಮ ರಾಶಿಯಿಂದ ಐದು ಅಥವಾ ಪಂಚಮ ಸ್ಥಾನ, ನಿಮ್ಮ ರಾಶಿಯಿಂದ ಪಂಚಮದಲ್ಲಿ ರವಿಯಾಗಲಿ ಬುಧರಾಗಲಿ ಉತ್ತಮ ಫಲವನ್ನು ಕೊಡಲ್ಲ. ಕೇವಲ ಶುಕ್ರನಿಂದ ನಿಮಗೆ ಸ್ವಲ್ಪ ಹಣಕಾಸಿನ ಲಾಭ ಆಗ್ಬೋದು. ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗ ನಾರ್ಮಲಾಗಿ ಚೆನ್ನಾಗಿ ನಡೆಯುತ್ತೆ. ಅನಿರೀಕ್ಷಿತ ಲಾಭ ಕೆಲವರಿಗೆ ಬರ್ಬೋದು. ಇನ್ನು ನಿಮ್ಮ ಒಂದು ಮಿತ್ರರಿಂದ ಬಂಧುಗಳಿಂದ ಕೆಲವು ಸಹಾಯಗಳು ಆಗುವಂಥದ್ದು. ಇನ್ನು ಈ ಯಾರ್ಯಾರು ಮೀನರಾಶಿಯವರಿದ್ದರೆ ಅವರ ಮೀನರಾಶಿಯವರ ಮಕ್ಕಳಿಗೆ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಮಕ್ಕಳು ನಡೆಸುವ ಉದ್ಯಮದಲ್ಲೋ ವ್ಯಾಪಾರದಲ್ಲೋ ಸ್ವಲ್ಪ ಅಭಿವೃದ್ಧಿ ಅಥವಾ ಮಕ್ಕಳಿಂದ ಏನಾದರೂ ಶುಭ ಸಮಾಚಾರವನ್ನು ಕೇಳುವಂಥ ಅವಕಾಶ ಬರಲಿದೆ. ಹಾಗಾಗಿ ಕೇವಲ ಶುಕ್ರನ ಅನುಗ್ರಹ ಅಷ್ಟೇ ಇರುವ ಕಾರಣ ಅಲ್ಲಿ ನಿಮಗೆ ಈ ಹಣಕಾಸಿನ ವಿಚಾರ ಮತ್ತು ಲಾಭ ಆದಾಯದ ವಿಚಾರ ಸ್ವಲ್ಪ ನೆಮ್ಮದಿ ಬರುತ್ತೆ. ಇನ್ನಿತರ ವಿಚಾರ ಅಷ್ಟೇನು ಮಿಶ್ರ ಫಲಗಳು ವ್ಯಕ್ತವಾಗ್ತವೆ. ಕೊನೆಗೆ ಹೇಳುವಂಥ ಈ ಈ ಗ್ರಹಗಳಿಗೆ ಸಂಬಂಧಪಟ್ಟ ಪ್ರಾರ್ಥನೆ ಅಥವಾ ಇನ್ನಿತರ ದೇವತೆಗಳ ಪ್ರಾರ್ಥನೆಗಳನ್ನು ನೀವು ಮಾಡ್ಬೋದಾಗಿದೆ. ಹಾಗಾಗಿ ಈ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟು ಅಪರೂಪಕ್ಕೆ ಬರುವಂಥ ಜೂಲೈ ಹದಿನಾರರಿಂದ ಹತ್ತೊಂಬತ್ತರವರೆಗೆ ಬರುವಂಥ ಭಾಸ್ಕರ ಲಕ್ಷ್ಮೀನಾರಾಯಣ ಯೋಗ ಅಥವಾ ಕಟಕದಲ್ಲಿ ಇರುವಂಥ ತ್ರಿಗ್ರಹ ಯೋಗದ ಒಂದು ವಿಶೇಷ ಫಲವನ್ನು ಈಗ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಈ ವಿಶೇಷವಾಗಿ ಕನ್ಯಾ ರಾಶಿಗೆ ಬಹಳ ಅತ್ಯುತ್ತಮ ಫಲವು, ಮೇಷ, ವೃಷಭ, ಮಿಥುನ, ತುಲಾ ಮತ್ತು ಧನು, ಕುಂಭ ರಾಶಿಗಳಿಗೆ ಉತ್ತಮ ಫಲವು. ಜೊತೆಗೆ ಕಟಕ, ಸಿಂಹ, ವೃಶ್ಚಿಕ, ಮಕರ, ಮೀನಗಳಿಗೆ ಸ್ವಲ್ಪ ಮಿಶ್ರ ಫಲ ಅಥವಾ ಕೆಲವೊಮ್ಮೆ ಸಂಕಷ್ಟ ಫಲವು ವ್ಯಕ್ತವಾಗಿವೆ. ಯಾರು ಈ ಮಿಶ್ರ ಅಥವಾ ಸಂಕಷ್ಟ ಫಲದಿಂದ ಚಿಂತಿತ ಪಡಬೇಕಾಗಿಲ್ಲ. ಅಲ್ಲಿ ಸೂಕ್ತವಾದ ನೀವು ಗ್ರಹಗಳಿಗೆ ಸಂಬಂಧಪಟ್ಟ ಪ್ರಾರ್ಥನೆ ಮಾಡಿ. ಯಾರಿಗೆ ಈ ನವಗ್ರಹಗಳ ಸ್ತೋತ್ರ ಅಂತ ಗೊತ್ತಿರುತ್ತೆ, ವ್ಯಾಸರಹಿತವಾದಂಥ ಜಪಾಕುಸುಮ ಸಂಕಾಶಂ ಎಂದು ಆರಂಭ ಆಗುತ್ತೆ. ಸೂರ್ಯನಿಂದ ಆರಂಭವಾಗಿ ಕೇತುವಿನವರೆಗೆ ಪಲಾಶ್ ಪಲಾಶ್ ಪುಷ ಸಂಕಾಶಂ ಅಂತವರೆಗೂ ಅಲ್ಲಿ ಕೇತುವಿನವರೆಗೂ ಬರುವಂತಹ ಒಂಬತ್ತು ಗ್ರಹಗಳ ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ ಖಂಡಿತ ಈ ದೋಷ ನಿವಾರಣೆ ಆಗುತ್ತೆ. ಅಥವಾ ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಂತ ಬರುತ್ತೆ, ಅದನ್ನು ಪಠನೆ ಮಾಡ್ಬೋದು. ಅಥವಾ ಯಾರಿಗೆ ಸೂರ್ಯನ ಕೊರತೆ ಅಂತ ಹೇಳಿದ ಸೂರ್ಯನ ಅಷ್ಟು ಬೆಂಬಲ ಚೆನ್ನಾಗಿಲ್ಲ ಅಂಥವ್ರು ಆದಿತ್ಯದ ಸ್ತೋತ್ರ, ಸೂರ್ಯನ ಅಷ್ಟೋತ್ತರ, ಅದು ಸೂರ್ಯ ನಮಸ್ಕಾರ ಮಾಡುವಂಥದ್ದು. ಇನ್ನು ಯಾರಿಗೆ ಬುಧ ಮತ್ತು ಶುಕ್ರರ ಕೊರತೆ ಅಂತ ಹೇಳೋರು ಅವರು ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಭಕ್ತಿಯನ್ನು ಮಾಡಿ ಓಂ ನಮೋ ನಾರಾಯಣಾಯ, ಓಂ ನಮೋ ಲಕ್ಷ್ಮೀನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವ ಮುಂತಾದ ಭಕ್ತಿಗಳನ್ನು ಮಾಡಿ. ಅಥವಾ ತಾಯಿ ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿ ಅಷ್ಟೋತ್ತರನ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನು ಪಠನೆ ಮಾಡುವಂಥದ್ದು, ಲಕ್ಷ್ಮೀನಾರಾಯಣ ಹೃದಯ ಜಪವನ್ನು ಮಾಡುವಂಥದ್ದು. ಈ ರೀತಿ ಈ ಸೂರ್ಯ ಮತ್ತು ಲಕ್ಷ್ಮೀನಾರಾಯಣರಿಗೆ ಸಂಬಂಧಪಟ್ಟ ಭಕ್ತಿಯಾಗಲಿ ಸ್ತೋತ್ರವನ್ನು ಆ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಇರತಕ್ಕಂಥ ತ್ರಿಗ್ರಹ ಯೋಗದಿಂದ ಯಾರಿಗೆ ತುಂಬ ಲಾಭ ಬಂದಿಲ್ಲ, ಯಾರಿಗೆ ಸ್ವಲ್ಪ ಕಷ್ಟ ಕಷ್ಟ ನಷ್ಟ ಅಂತ ಬಂದಿದೆ ಅಂಥವರು ವಿಶೇಷವಾಗಿ ಸೂರ್ಯ ಮತ್ತು ಈ ನಾರಾಯಣ ಮತ್ತು ತಾಯಿ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಮಂತ್ರವನ್ನು ಜಪವನ್ನು ಮಾಡ್ಬೋದು. ಅಥವಾ ಓಂ ನಮೋ ನಾರಾಯಣಾಯ, ಓಂ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ಮುಂತಾದ ಪಠನೆ ಮಾಡ್ಬೋದು. ಅಥವಾ ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ ಅಥವಾ ಓಂ ಭಾಸ್ಕರಾಯ ನಮಃ, ಮಿತ್ರಾಯ ನಮಃ, ರವಯ ನಮಃ ಮುಂತಾದ ಸೂರ್ಯ ಸೂರ್ಯನಿಗೆ ಸಂಬಂಧಪಟ್ಟ ಈ ದ್ವಾದಶ ಶ್ಲೋಕ ಮಂತ್ರಗಳನ್ನು ಹೇಳ್ಬೋದಾಗಿದೆ. ಆದಿತ್ಯರ ಸ್ತೋತ್ರವನ್ನು ಹೇಳ್ಬೋದಾಗಿದೆ. ಹಾಗಾಗಿ ನೀವು ಮಾಡುವಂಥ ಈ ಈ ಮೂರು ಶಕ್ತಿಗಳ ಭಕ್ತಿ ಮಾರ್ಗದಿಂದ ತಮಗೆಲ್ಲರಿಗೂ ಈ ಭಾಸ್ಕರ ಲಕ್ಷ್ಮೀನಾರಾಯಣ ಯೋಗದ ಶುಭ ಲಾಭಗಳು ವ್ಯಕ್ತವಾಗಲಿ. ನಮ್ಮಿಂದ ಪ್ರಸಾರವಾಗುವಂಥ ಕಾರ್ಯಕ್ರಮ ತಾವೆಲ್ಲ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ. ಹಾಗೆಯೇ ಮುಂದಿನ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ತಮಗೆಲ್ಲರಿಗೂ ಈ ನವಗ್ರಹಗಳ ಅನುಗ್ರಹದಿಂದ ಆಯುಷ್ಯ, ಆರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.